Welcome to my channel. Hi hello friends, ಹೆಂಗಿದ್ರಿ friends? ಆರಾಮಿದ್ರೇನ? ನಾವು ಆರಾಮಿದ್ದೀವಿ. ಬರ್ರಿ ಫ್ರೆಂಡ್ಸ್, ಇವತ್ತು ಹುಬ್ಳಿಯಲ್ಲಿರುವ ಶಿವಶಕ್ತಿ ಧಾಮಕ್ಕೆ ಹೋಗಿ ಬರೋಣ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್, ಬರ್ರಿ ಹೋಗಿ ಬರೋಣ. ಇದು ಎಲ್ಲೈತಂದ್ರೆ ಹುಬ್ಳಿಯಿಂದ ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಆಗತ್ತೆ ಫ್ರೆಂಡ್ಸ. ಹೀಗಾಗಿ ಬರ್ರಿ ಹೋಗೋಣ. ಅದು ವರೂರು ಫ್ರೆಂಡ್ಸ. ಹಿಂಗಾಗಿ ವರೂರಲ್ಲಿರುವ ಶಿವ ಮನ್ ಶಿವಶಕ್ತಿ ಧಾಮ ಐತಿ. ನೋಡಕ್ಕೆ ಮಾತ್ರ ಭಾಳ ಚಂದ ಐತಿ ಫ್ರೆಂಡ್ಸ. ನಮ್ಮದು ನೈಟ್ ಆಗಿತ್ತು ಹೋಗೋಟಿಗೆ. ಭಾಳ ಚಂದ ಐತಿ, ಶಾಂತ ಐತಿ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು, ಒಳಗೆ ಕ್ಯಾ ಒಳಗೆ ಅಲೌಡ್ ಇಲ್ಲ. ಹಿಂಗಾಗಿ ನಾ ಹೊರಗಿಂದ ಎಲ್ಲ ಮಾಡ್ಕೊಂಡು ನೋಡ್ತಾ ಇರ್ಬೋದು ಫ್ರೆಂಡ್ಸ್. ನೀವು ಹುಬ್ಳಿಯವ್ರಾದ್ರೆ ಅಲ್ಲಿ ಹೋಗಿ ಬರ್ರಿ, ಭಾಳ ಚಂದ ಐತಿ ದೇವಸ್ಥಾನನೂ ಚಂದ ಐತಿ, ಶಾಂತಿ ಶಾಂತಿ ಐತಿ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ನೋಡ್ರಿ ಎಷ್ಟು ಚಂದ ಮಾಡ್ಯಾರ ಇದನ್ನ. ಹಿಂಗಾಗಿ ಫ್ರೆಂಡ್ಸ ನಾವು ಹೋಗಿ ಬಂದೀವಿ, ನೀವು ಹೋಗಿ ಬರ್ರಿ. ಯಾರು ಅಲ್ಲಿಯವ್ರು ನೋಡ ತಪ್ಸು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ, ಹೋಗಿ ಬರ್ರಿ. ಇಲ್ಲಿ ನೋಡ್ತಾ ಇರ್ಬೋದು ಶಿವಮಂದಿರ ಐತಿ ಫ್ರೆಂಡ್ಸ. ಒಳಗೆ ಗಣಪತಿ ದೇವಸ್ಥಾನ ಐತಿ, ದೇವಸ್ಥಾನಗಳು ಇದಾವೆ ಫ್ರೆಂಡ್ಸ. ಒಂದು ಎರಡು ಮೂರಲ್ಲೇ ಮೂರ್ತಿ ಮೂರ್ತಿ ಚಂದ ಇದಾವೆ. ಹಿಂಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಹಿಂಗೆ ಎಂಟ್ರೆನ್ಸ್ ಎಂಟ್ರೆನ್ಸಿಂದ ಹಿಂಗೆ ಒಳಗೆ ಹೋಗೋದು. ಭಾಳ ಚಂದ ಐತಿ ಫ್ರೆಂಡ್ಸ. ದೇವಸ್ಥಾನ ಮಾತ್ರ ಸೂಪರ್ ಐತಿ. ನೀವು ಹೋಗಿ ಬರ್ರಿ, ತಪ್ಪಸಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ, ಭಾಳ ಚಂದ ಐತಿ. ನೋಡ್ತಾ ಇರ್ಬೋದು ನೀವು. ನಾವು ದರ್ಶನ ಮುಗಿಸ್ಕೊಂಡ್ವಿ. ದರ್ಶನ ಮುಗಿಸ್ಕೊಂಡ್ಬಿಟ್ಟು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಂಡಂತೆ ಒಂದು ಫೋಟೋ ಹೊಡ್ಕೊಂಡ್ವಿ. ಹಿಂಗಾಗಿ ಜನ ಕಡಿಮೆ ಇದ್ರೆ ಜನ ಭಾಳ ಇಲ್ಲ. ನಾವು ಹೋಗೋದು ರಾತ್ರಿಗೆ ಸಾಯಂಕಾಲ ಏಳುವರೆ ಎಂಟು ಗಂಟೆ ಆಗಿತ್ತು. ಹಿಂಗಾಗಿ ಶಾಂತಿ ಇತ್ತು ಫ್ರೆಂಡ್ಸ್. ಲೈಟಿಂಗ್ಸ್ ಎಲ್ಲ ನೋಡ್ರಿ ಎಷ್ಟು ಚಂದ ಕಾಣಕತ್ತಾವು. ಜನ ಅಷ್ಟೇನು ರಶ್ ಇಲ್ಲಾಗಿತ್ತು, ಖಾಲಿ ಇತ್ತು. ದರ್ಶನ ಭೀ ಚಲೋ ಆಯಿತು. ಹಿಂಗಾಗಿ ನಾವು ಹೋಗಿ ಬಂದೀವಿ ಫ್ರೆಂಡ್ಸ. ನೀವು ಹೋಗಿ ಬರ್ರಿ ಅಂತ ನಾ ಅಂತೀನಿ, ಹೋಗಿ ಬರ್ರಿ. ಈಗ ನನ್ನ ಚಾನಲ್ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹಿಂಗೆ ನನ್ನ ಚಾನಲ್ ನೋಡ್ತಾ ಇರ್ರಿ. ಸಬ್ಸ್ಕ್ರೈಬ್ ಮಾಡಲೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹೊಸಬ್ರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗ ಹಂಗೆ ನೋಡಿ ಫ್ರೆಂಡ್ಸ್, ಇಲ್ಲೇ ಬಂತು ಈಗ ದೇವಸ್ಥಾನ. ಇಲ್ಲೇ ನೋಡ್ರಿ, ಇದು ದೊಡ್ಡೊಂದು ಕಳಸ ಐತಿ, ಕಮಾನ್ ಅಂತಾರಲ್ಲ ಹಂಗೆ ಕಳಸ ಐತಿ. ಅಲ್ಲಿಂದೊಂದು ಒಳಗೆ ಹೋಗಿ ಹಿಂಗೆ ಒಳಗೆ ಹೋಗೋದು ಫ್ರೆಂಡ್ಸ. ಕಳಸ ಐತಿ. ಇಲ್ಲಿಂದ ಒಳಗೆ ಫೋನ್ ಅಲೌಡ್ ಇಲ್ಲ, ಕ್ಯಾಮ್ರಾ ಅಲೌಡ್ ಇಲ್ಲ. ಹಿಂಗಾಗಿ ಹಿಂಗಾಗಿ ನಾ ಹಿಂಗೆ ದೂರಿಂದನ ವಿಡಿಯೋ ಮಾಡ್ಕೊಂಡೆ ಫ್ರೆಂಡ್ಸ. ಒಳಗೆ ಕ್ಯಾಮ್ರಾ ಅಲೌಡ್ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಲೈಟಿಂಗ್ಸ್ ಎಲ್ಲ ಭಾಳ ಚಂದ ಕಾಣಕತ್ತೈತಿ. ನಾವು ಹೋಗಿದ್ದು ಗುರುವಾರ ಹೋಗಿದ್ವಿ, ಒಂದನೇ ಘಟ್ಟ ಇತ್ತಲ್ಲ ಹೋಗಿದ್ವಿ. ಇನ್ನೂ ಏನೋ ರೆಡಿ ಮಾಡ್ತಾಯಿದ್ರು, ಲೈಟಿಂಗ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ರು ಫ್ರೆಂಡ್ಸ್. ಇಲ್ಲೇ ನೋಡ್ತಾ ಇರ್ಬೋದು, ದೂರಿಂದ ಹಿಂಗೆ ಕಾಣ್ತೈತಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ದೇವರೆಲ್ಲ ಗುಡಿ ಹಿಂಗೆಲ್ಲ ಒಂದು ವಿಡಿಯೋ ತೊಗೊಂಡೆ. ಇಲ್ಲೇ ನೋಡಿ ಫ್ರೆಂಡ್ಸ್, ಇಲ್ಲಿ ಒಳಗಿಂದೆಲ್ಲ ಹಿಂಗೆ ಕಾಣ್ತೈತಿ. ಇಲ್ಲಿ ನೋಡ್ರಿ, ಫೋಟೋ ಹಾಕಿದ್ದೀನಿ ನಾನು ದೇವಸ್ಥಾನದ್ದು. ಇಲ್ಲಿ ನೋಡ್ತಾ ಇರ್ಬೋದು.